ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕೃಷ್ಣನು ಖಾಂಡವ ಪ್ರಸ್ಥಕ್ಕೆ ಬಂದು ಸುಭದ್ರೆಗೆ ಹರಣ ಅಂದರೆ ಬಳುವಳಿಯನ್ನು ಕೊಟ್ಟುದು. ಯಾದವರೆಲ್ಲರನ್ನೂ ಹಿಂತಿರುಗಿಸಿ ಕೃಷ್ಣನು ಅಲ್ಲಿಯೇ ಅರ್ಜುನನೊಡನೆ ವಾಸ ಮಾಡುತ್ತಿದ್ದುದು. ಅಭಿಮನ್ಯುವಿನ ಜನನವು, ದ್ರೌಪದಿಗೆ ಐವರು ಪತಿಗಳಲ್ಲಿಯೂ ಐದು ಮಂದಿ ಮಕ್ಕಳು ಹುಟ್ಟಿದುದು ಎಂಬ ಇನ್ನೂರ ನಲವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಹತ್ತಲಾಗಿ ಯಾದವರ ಶಿವಪೂಜಾ ಮಹೋತ್ಸವವು ಮುಗಿದ ಮೇಲೆ ಶಂಖಚಕ್ರ ಗದಾಧರನಾದ ಶ್ರೀಕೃಷ್ಣನಿಗೆ ಸುಭದ್ರೆಯನ್ನು ಅರ್ಜುನನು ಅಪಹರಿಸಿಕೊಂಡು ಹೋದ ಸಂಗತಿಯು ತಿಳಿಯಿತು. ಅದಕ್ಕೆ ಮೊದಲೇ ಕೃಷ್ಣನಲ್ಲಿ ಜನರೆಲ್ಲರಿಗೂ ಸಂದೇಹ ಉಂಟಾಗಿದ್ದಿತು. ಆ ಉದ್ದೇಶದಿಂದಲೇ ಕೃಷ್ಣನು ಅರ್ಜುನನನ್ನು ತನ್ನ ಮನೆಯಲ್ಲಿ ಇರಿಸಿದನೆಂದು ಜನರಿಗೆ ನಿಶ್ಚಯವಾಯಿತು. ಆಗ ಪುರಜನರು ತಮ್ಮೊಳಗೆ, ಇದೆಲ್ಲ ಕೃಷ್ಣನ ತಂತ್ರವೇ, ವಿಪ್ರಥುವಿಗೂ ಈ ವಿಷಯವು ಮೊದಲೇ ತಿಳಿದಿದ್ದಿತು. ಕೃಷ್ಣನು ತನ್ನ ತಂಗಿಯನ್ನು ಅರ್ಜುನನಿಗೆ ಕೊಡುವುದಾಗಿಯೇ ಉದ್ದೇಶಿಸಿ ಆತನಿಗೆ ಭರವಸೆ ಕೊಟ್ಟುದರಿಂದಲೇ ಅರ್ಜುನನು ಸುಭದ್ರೆಯನ್ನು ಕೈ ಸೇರಿಸಿಕೊಂಡಿರುವನು. ಅಲ್ಲದೆ ಆಗ ಕೃಷ್ಣನು ಅರ್ಜುನನನ್ನು ಗೌರವಿಸಿಯೂ ಕಳುಹಿಸಿದನು. ಆತನನ್ನು ಸುಭದ್ರೆಯೊಡನೆ ವೃಜಿನಪುರಕ್ಕೂ ಸೇರಿಸಿಬಿಟ್ಟಿರುವನು ಎಂದು ಗುಸುಗುಟ್ಟಿಕೊಂಡರು. ಅರ್ಜುನನು ಇಂದ್ರಪ್ರಸ್ಥವನ್ನು ಸೇರಿದ ವೃತ್ತಾಂತವನ್ನು ಕೇಳಿ ಕೃಷ್ಣನು ತಾನು ಆ ಖಾಂಡವ ಪ್ರಸ್ಥಕ್ಕೆ ಹೋಗುವುದಾಗಿ ಉದ್ದೇಶಿಸಿದನು. ಆತನು ರಾಜನಾದ ಉಗ್ರಸೇನನನ್ನು, ಆಹುಕ, ವಿಪ್ರಥು, ಅಕ್ರೂರ, ಬಲರಾಮ, ವಿಡೂರಥ ಮುಂತಾದವರನ್ನು ಕರೆಸಿಕೊಂಡನು. ಅವರಿಗೂ ಮೊದಲೇ ಆ ರಹಸ್ಯವು ತಿಳಿದಿದ್ದುದರಿಂದ ಅವರೊಡನೆ ಹೊರ ಮೊದಲು ಆಲೋಚನೆ ಮಾಡಿದನು. ಆಮೇಲೆ ಯಾದವ ಪತಿಯಾದ ಬಲರಾಮನೊಡನೆ ಆಲೋಚಿಸಿ ಆತನಿಂದಲೂ ಸಮಾಧಾನಪೂರ್ವಕ ಅನುಮತಿಯನ್ನು ಪಡೆದನು. ಆಮೇಲೆ ಪ್ರಯಾಣಕ್ಕಾಗಿ ಸೇನೆಯನ್ನು ಸಿದ್ಧಪಡಿಸಿದನು. ಒಡನೆಯೇ ಕೀರ್ತಿವಂತರಾದ ಅನೇಕ ಯದುವೀರರೆಲ್ಲರೂ ತಮ್ಮ ವಾಹನಗಳನ್ನೇರಿ ಸಂತೋಷದಿಂದ ಸಿಂಹನಾದಗಳನ್ನು ಮಾಡಿದರು. ಅಲ್ಲಲ್ಲಿ ಕೆಲವರು ವಾಹ ವಾಹನಗಳು, ರಥಾಶ್ವಗಳು, ರಥಗಳು, ಗಜಗಳು ಇವುಗಳನ್ನೆಲ್ಲ ಸಿದ್ಧಪಡಿಸಿಕೊಳ್ಳುತ್ತಿದ್ದರು. ಮಹಾರಥರಾದ ವೃಷ್ಣಿ ಅಂಧಕರೆಲ್ಲರೂ ಮಂತ್ರಿಗಳೊಡನೆಯೂ ಸಹೋದರರೊಡನೆಯೂ ಕೂಡಿ ನೂರಾರು ಮಂದಿ ಸೈನಿಕರಿಂದ ಪರಿವೃತರಾಗಿ ಹೊರಟರು. ಆ ಸೈನ್ಯದಲ್ಲಿ ಶ್ರೀಮಂತನು, ಯಶಸ್ವಿಯು, ಯಾದವ ವೀರ ಸೇನಾಪತಿಯು, ಶತ್ರು ಭಯಂಕರನು, ದಾನಾಧಿಕಾರಿಯೂ ಆದ ಅಕ್ರೂರನು, ಮಹಾ ತೇಜಸ್ವಿಯಾದ ಅನಾಧೃಷ್ಟಿ, ಬೃಹಸ್ಪತಿಯ ಉತ್ತಮ ಶಿಷ್ಯನು, ಧೀಮಂತನೂ ಆದ ಉದ್ಧವನು, ಸತ್ಯಕನು, ಸಾತ್ಯಕಿ, ಕೃತವರ್ಮನು, ಪ್ರದ್ಯುಮ್ನನು, ಸಾಂಬನು, ನಿಶಂಕುನು, ಶಂಕನು, ಚಾರುದೇಷ್ಣನು, ದಿಲ್ಲಿ, ವಿಪ್ರಥು, ಸಾರಣರು, ಗದನು, ಇನ್ನೂ ಕೆಲವು ಮಂದಿ ಇನ್ನೂ ಹಲವು ಮಂದಿ ವೃಷ್ಣಿ ಭೋಜಾಂಧಕರು ಸೇರಿ ವಿಶೇಷ ಬಳುವಳಿಗಳನ್ನು ಎತ್ತಿಕೊಂಡು ಖಾಂಡವಪ್ರಸ್ಥಕ್ಕೆ ಬಂದರು. ಹೀಗೆ ಯಾದವ ಶ್ರೇಷ್ಠರೆಲ್ಲ ದೊಡ್ಡ ಕಾಣಿಕೆಗಳನ್ನು ತೆಗೆದುಕೊಂಡು ಸುಭದ್ರೆಯನ್ನು ನೋಡುವ ಸಂಭ್ರಮದಿಂದ ಸಿಂಹನಾದ ಮಾಡುತ್ತಾ ಕೃಷ್ಣನನ್ನು ಹಿಂಬಾಲಿಸಿದರು. ಆ ಯಾದವರು ಸ್ವಲ್ಪ ಕಾಲದಲ್ಲಿಯೇ ಪಾಂಡವರ ಪಟ್ಟಣವನ್ನು ಸೇರಿದರು. ಕೃಷ್ಣನ ಆಗಮನವನ್ನು ಕೇಳಿದೊಡನೆ ಧರ್ಮರಾಜನು ಆತನನ್ನು ಕರೆದು ತರುವುದಕ್ಕಾಗಿ ನಕುಲ ಸಹದೇವರನ್ನು ಕಳುಹಿಸಲು ಅವರಿಬ್ಬರೂ ಎದುರುಗೊಂಡು ಬಂದು ಕೃಷ್ಣನನ್ನು ಪುರಕ್ಕೆ ಕರೆತಂದರು. ಅಧಿಕೈಶ್ವರ್ಯ ಸಮೃದ್ಧವಾದ ಆ ಯಾದವ ಸಮೂಹವು ಪತಾಕೆಗಳಿಂದಲೂ ಧ್ವಜಗಳಿಂದಲೂ ಪ್ರಕಾಶಿಸುತ್ತಾ ಖಾಂಡವ ಪ್ರಸ್ಥವನ್ನು ಪ್ರವೇಶಿಸುವಷ್ಟರಲ್ಲಿಯೇ ಅತ್ತಲಾಗಿ ಪಟ್ಟಣದ ಮಾರ್ಗಗಳನ್ನೆಲ್ಲ ಸಾರಿಸಿ ಗುಡಿಸಿ ಶುದ್ಧ ಮಾಡಿ ಚಂದನ ಜಲವನ್ನು ಸೇಚಿಸಿದ್ದರು. ಅಲ್ಲಲ್ಲಿ ಪುಷ್ಪ ತೋರಣಗಳಿಂದ ಅಲಂಕರಿಸಿದ್ದರು. ಸುವಾಸನೆಯುಳ್ಳ ಅಗರು ಧೂಪವನ್ನು ಉರಿಸುತ್ತಿದ್ದರು. ಜನರೆಲ್ಲರೂ ತುಷ್ಟಿಯಿಂದಲೂ ಪುಷ್ಟಿಯಿಂದಲೂ ಕೂಡಿದ್ದರು. ಆ ಪಟ್ಟಣದಲ್ಲಿ ಎಲ್ಲಿ ನೋಡಿದರೂ ವರ್ತಕರ ಅಂಗಡಿಗಳ ಸಾಲು ಶೋಭಿಸುತ್ತಿದ್ದವು. ಆಗ ಕೃಷ್ಣನು ಅಣ್ಣನಾದ ಬಲರಾಮನೊಡನೆಯೂ ವೃಷ್ಣಿಗಳು, ಅಂಧಕರು, ಭೋಜರು ಮುಂತಾದ ಸಮಸ್ತ ಯಾದವರೊಡನೆಯೂ ಪುರವನ್ನು ಪ್ರವೇಶಿಸಿ ಅಲ್ಲಿ ನೂರಾರು ಮಂದಿ ಪುರಜನರಿಂದಲೂ ಬ್ರಾಹ್ಮಣರಿಂದಲೂ ಪೂಜೆಗಳನ್ನು ಕೈಗೊಂಡು ದೇವೇಂದ್ರ ಮಂದಿರಕ್ಕೆ ಸಮಾನವಾದ ಧರ್ಮರಾಜನ ಮಂದಿರವನ್ನು ಪ್ರವೇಶಿಸಿದನು. ಧರ್ಮರಾಜನು ಉಚಿತ ರೀತಿಯಲ್ಲಿ ಬಲರಾಮನನ್ನು ಸತ್ಕರಿಸಿ ಕೃಷ್ಣನ ತಲೆಯನ್ನು ಆಘ್ರಾಣಿಸಿ ಕೈ ನೀಡಿ ಆತನನ್ನು ಅಪ್ಪಿಕೊಂಡನು. ಕೃಷ್ಣನು ಅತ್ಯಂತ ಪ್ರೀತಿಯಿಂದ ಆತನನ್ನು ನಮ್ರ ಭಾವದಿಂದ ಪೂಜಿಸಿ ಪುರುಷ ಶ್ರೇಷ್ಠನಾದ ಭೀಮನನ್ನು ವಿದ್ಯುಕ್ತವಾಗಿ ಆದರಿಸಿದನು. ಧರ್ಮರಾಜನು ಕೂಡ ಅಲ್ಲಿಗೆ ಬಂದ ಎಲ್ಲ ಯಾದವ ಶ್ರೇಷ್ಠರನ್ನು ಉಚಿತ ರೀತಿಯಲ್ಲಿ ಕಂಡು ಕೆಲವರನ್ನು ಗುರುಭಾವದಿಂದಲೂ ಕೆಲವರನ್ನು ಸ್ನೇಹ ಭಾವದಿಂದಲೂ ಗೌರವಿಸಿದನು. ಕೆಲವರೊಡನೆ ಪ್ರೇಮಾತಿಶಯವಾದಿ ಪ್ರೇಮಾತಿಶಯದಿಂದ ಮಾತಾಡಿದನು. ಕೆಲವರಿಂದ ನಮಸ್ಕೃತನಾದನು. ಕುಂತಿಯು, ಪಾಂಡವರು, ದ್ರೌಪದಿಯು ಪುಂಡರೀಕಾಕ್ಷನಾದ ಕೃಷ್ಣನನ್ನು ಕಂಡೊಡನೆ ಅವರಿಗೆ ಮಿತಿಮೀರಿದ ಸಂತೋಷದಿಂದ ಪಂಚೇಂದ್ರಿಯಗಳು ಉಲ್ಲಾಸಗೊಂಡವು. ಸುಭದ್ರ ವಿವಾಹ ವಿಷಯದಲ್ಲಿ ಬಲರಾಮ ಕೃಷ್ಣರಿಬ್ಬರೂ ಸಂತುಷ್ಟರಾಗಿ ಬಂದುದನ್ನು ನೋಡಿ ಕುಂತಿಯು ತನ್ನ ಮಕ್ಕಳಿಗೆ ಆಗಲೇ ಉತ್ತಮ ಬಂಧುಗಳು ದೊರೆತರೆಂದು ತೃಪ್ತಿಗೊಂಡಳು. ಆಮೇಲೆ ಬಲರಾಮನು ಅಕ್ರೂರನು ಸಂತೋಷದಿಂದ ಬಂದು ತಾವು ತಂದ ಧನರಾಶಿಗಳನ್ನು ಸುಭದ್ರೆಗೆ ಕಾಣಿಕೆಯಾಗಿ ಕೊಟ್ಟರು. ಸಹಸ್ರ ಸಂಖ್ಯೆಯಿಂದ ಹವಳಗಳನ್ನು, ಮುತ್ತಿನ ಹಾರಗಳನ್ನು, ಇತರ ಆಭರಣಗಳನ್ನು, ರತ್ನ ಕಂಬಳಿಗಳನ್ನು ಮತ್ತು ಹುಲಿಯ ಚರ್ಮದಿಂದ ಹೊದಿಸಿದ ಆಸನಗಳನ್ನು ಕೊಟ್ಟರು. ಆಗ ಧರ್ಮರಾಜನ ಭವನವು ಅನೇಕ ಬಗೆಯ ರತ್ನ ರಾಶಿಗಳಿಂದಲೂ ಶಯ್ಯಗಳಿಂದಲೂ ಆಸನಗಳಿಂದಲೂ ವಾಹನಗಳಿಂದಲೂ ಜ್ವಲಿಸುವಂತೆ ಪ್ರಕಾಶಿಸಿತು.
ಆಮೇಲೆ ಶುಭ ಲಕ್ಷಣಗಳಿಂದ ಕೂಡಿದ ಸುಭದ್ರೆಗೆ ಕ್ರಮವಾದ ವಿವಾಹ ಮಹೋತ್ಸವವು ಏಳು ದಿನಗಳವರೆಗೂ ನಡೆಯಿತು. ಕೃಷ್ಣನು ಪಾಂಡವರಿಗೆ ಸಂಬಂಧಿ ಮರ್ಯಾದೆಗಿಂತಲೂ ಅಪರಿಮಿತವಾದ ಧನಗಳನ್ನು ಒಪ್ಪಿಸಿದನು. ಕೃಷ್ಣನು ಹೆಣ್ಣಿನ ಕಡೆಯ ಬಂಧುಗಳು ಕೊಡತಕ್ಕ ಬಳುವಳಿಗಳನ್ನೆಲ್ಲ ಕ್ರಮವಾಗಿ ಪಾಂಡವರಿಗೆ ಕೊಟ್ಟನು. ಸುವರ್ಣಾಲಂಕೃತಗಳಾಗಿ ಕಿರು ಗಂಟೆಗಳ ಕಿಣಿಕಿಣಿ ಶಬ್ದದಿಂದ ಕೂಡಿ ನಾಲ್ಕು ಉತ್ತಮಾಶ್ವಗಳಿಂದಲೂ ಸುಶಿಕ್ಷಿತರಾದ ಸಾರಥಿಗಳಿಂದಲೂ ಕೂಡಿದ ಸಾವಿರ ರಥಗಳನ್ನು, ಮಧುರಾ ದೇಶದಲ್ಲಿ ಹುಟ್ಟಿ ನೋಡುವುದಕ್ಕೆ ಅಂದವಾದ ಹತ್ತು ಸಾವಿರ ಕಡಸುಗಳನ್ನು, ಚಂದ್ರ ಕಿರಣದಂತೆ ಬಿಳುಪಾಗಿ ಆಭರಣಾಲಂಕೃತಗಳಾದ ಸಾವಿರ ಹೆಣ್ಣು ಕುದುರೆಗಳನ್ನು, ವಾಯುವೇಗವುಳ್ಳ ಮತ್ತು ಸುಶಿಕ್ಷಿತಗಳಾದ ಕಪ್ಪು ಮತ್ತು ಬಿಳಿ ಬಣ್ಣವುಳ್ಳ ಕೇಸರಗತ್ತೆಗಳಲ್ಲಿ ಒಂದೊಂದು ಜಾತಿಗೆ ಐನೂರರಂತೆ ಒಂದು ಸಾವಿರವನ್ನು ಮತ್ತು ಸ್ನಾನ ಪಾನಗಳಲ್ಲಿಯೂ ಮದುವೆ ಮೊದಲಾದ ಉತ್ಸವ ಕಾಲಗಳ ಕಾಲಗಳಲ್ಲಿಯೂ ಸಹಾಯ ಮಾಡತಕ್ಕ ಒಳ್ಳೆಯ ವಯಸ್ಕರಾದ ಮತ್ತು ಸೇವಾ ಕಾರ್ಯಗಳಲ್ಲಿ ಚತುರರಾದ ಸಾವಿರ ಮಂದಿ ಗೌಡಿಯರನ್ನು ತಂದುಕೊಟ್ಟನು. ಇವರಲ್ಲಿ ಒಬ್ಬೊಬ್ಬರು ಒಳ್ಳೆ ವೇಷಭೂಷಣಗಳಿಂದಲೂ ಸೌಂದರ್ಯದಿಂದಲೂ ವರ್ಚಸ್ಸಿನಿಂದಲೂ ಕೂಡಿ ಅನೇಕ ಸುವರ್ಣಾಭರಣಗಳಿಂದ ಅಲಂಕೃತರಾಗಿದ್ದರು. ಬಾಹ್ಲೀಕ ದೇಶದಲ್ಲಿ ಹುಟ್ಟಿ ಏರುವುದಕ್ಕೆ ಅಂದರೆ ಸವಾರಿಗೆ ಸಿದ್ಧವಾಗಿಯೇ ಇರುವ ಒಂದು ಲಕ್ಷ ಕುದುರೆಗಳನ್ನು ಕನ್ಯಾಧನವಾಗಿ ಕೊಟ್ಟನು. ಬಲರಾಮನು ಮೂರು ಮದವುಳ್ಳ ಸಾವಿರ ಮದ ಸಾವಿರ ಮದದಾನಗಳನ್ನು ಕೊಟ್ಟನು. ಮೂರೂ ಮದವುಳ್ಳ ಸಾವಿರ ಮದದಾನಗಳನ್ನು ಕೊಟ್ಟನು. ಆ ಆನೆಗಳೆಲ್ಲವೂ ಪರ್ವತ ಶಿಖರಗಳಂತೆ ಮಹೋನ್ನತಗಳಾಗಿ ಯುದ್ಧದಲ್ಲಿ ಹಿಂಜರಿಯದವುಗಳಾಗಿದ್ದವು ಮತ್ತು ಅವುಗಳಲ್ಲಿ ಒಂದೊಂದು ಸುವರ್ಣಾಭರಣಗಳಿಂದಲೂ ಮಾಲಿಕೆಗಳಿಂದಲೂ ಕಿರುಗೆಜ್ಜೆಗಳಿಂದಲೂ ಅಲಂಕೃತವಾಗಿದ್ದವು. ಅಂತಹ ಆನೆಗಳನ್ನು ಮಾವಟಿಗರೊಡನೆ ವಿವಾಹದ ಬಳುವಳಿಯಾಗಿ ಅರ್ಜುನನಿಗೆ ಕೊಟ್ಟನು. ಹೀಗೆ ಯಾದವರು ಬಳುವಳಿಯಾಗಿ ತಂದ ಧನದ ರಾಶಿಗಳೇ ಸಮುದ್ರದ ಅಲೆಗಳಂತೆಯೂ, ಅವರು ತಂದುಕೊಟ್ಟ ವಸ್ತ್ರ ಕಂಬಳಾದಿಗಳೇ ನೊರೆಯಂತೆಯೂ, ಆನೆಗಳೇ ಅದರಲ್ಲಿರುವ ಮೊಸಳೆಗಳಂತೆಯೂ, ಗಜಗಳೇ ಪಾಚಿಗಳಂತೆಯೂ ತೋರಲು ಯಾದವರು ಐಶ್ವರ್ಯವೆಂಬ ಮಹಾಪ್ರವಾಹವು ಪಾಂಡವ ಯಾದವರ ಐಶ್ವರ್ಯವೆಂಬ ಮಹಾಪ್ರವಾಹವು ಪಾಂಡವ ಗ್ರಹವೆಂಬ ಸಮುದ್ರಕ್ಕೆ ಸೇರಿ ಅದನ್ನು ಕೋಡಿ ಹರಿಸಿ ಅವರ ವಿರೋಧಿಗಳಿಗೆಲ್ಲ ಭಯವನ್ನು ಉಂಟು ಮಾಡುವಂತಿದ್ದಿತು. ಧರ್ಮರಾಜನು ಅವುಗಳೆಲ್ಲವನ್ನೂ ಸ್ವೀಕರಿಸಿ ಮಹಾರಥರಾದ ವೃಷ್ಣಿಗಳನ್ನು ಅಂಧಕರನ್ನು ಗೌರವಿಸಿದನು. ಮಹಾತ್ಮರಾದ ಕುರುವಂಶೀಯರೊಡನೆ ಅಂಧಕರು ವೃಷ್ಣಿಗಳು ಕಲೆತು ಪುಣ್ಯ ಮಾಡಿದವನು ದೇವಲೋಕದಲ್ಲಿ ಇರುವಂತೆ ಅಲ್ಲಿ ಆನಂದದಿಂದ ವಿಹರಿಸುತ್ತಿದ್ದರು. ಆಗ ಅವರೆಲ್ಲರೂ ಅಲ್ಲಿ ತಮ್ಮ ತಮ್ಮ ಅಭಿರುಚಿಗೂ ಕೂಡಾಟಗಳಿಗೂ ತಕ್ಕಂತೆ ಸಂತೋಷದಿಂದ ಆಟವಾಡುವರು. ಆಗಾಗ ಸಂತೋಷ ಕೋಲಾಹಲಗಳನ್ನು ಮಾಡುವರು, ಕೈ ಚಪ್ಪಾಳೆಗಳನ್ನು ಹೊಡೆಯುವರು. ಹೀಗೆ ಯಾದವರು ಕ್ರೀಡಾ ವಿನೋದಗಳಲ್ಲಿ ಹಲವು ದಿನಗಳನ್ನು ಕಳೆದ ಮೇಲೆ ಪಾಂಡವರಿಂದ ಪೂಜಿತರಾಗಿ ದ್ವಾರಕೆಗೆ ಹಿಂತಿರುಗಿದರು.
ಆಗ ವೃಷ್ಣಿಗಳು, ಅಂಧಕರು ಪಾಂಡವರು ಕೊಟ್ಟ ಉತ್ತಮವಾದ ರತ್ನಗಳನ್ನು ಸ್ವೀಕರಿಸಿ ಬಲರಾಮನನ್ನು ಮುಂದೆ ಬಿಟ್ಟುಕೊಂಡು ಹೊರಟರು. ಬಲರಾಮನು ಸಹೋದರಿಯಾದ ಸುಭದ್ರೆಗೆ ಮರ್ಯಾದೆ ಮಾಡಿ ಆಕೆಯನ್ನು ಅಪ್ಪಿಕೊಂಡನು. ಆತನು ದ್ರೌಪದಿಯನ್ನು ಕುರಿತು, ಈಕೆಯು ನಿನ್ನ ಆಶ್ರಿತಳು ಎಂದು ಹೇಳಿ ಅವಳನ್ನು ದ್ರೌಪದಿಗೆ ಒಪ್ಪಿಸಿ ತನ್ನ ಅತ್ತೆಯಾದ ಕುಂತಿಯ ಪಾದಗಳಿಗೆ ನಮಸ್ಕರಿಸಿ ಪ್ರಯಾಣ ಸನ್ನದ್ಧನಾದನು. ಆಗ ಕುಂತಿಯು ಪ್ರೀತಿಪೂರ್ವಕವಾಗಿ ಆತನನ್ನು ಗೌರವಿಸಿದಳು. ಹಾಗೆ ಪಾಂಡವರಿಂದಲೂ ಕುಂತಿಯಿಂದಲೂ ಪೂಜಿತನಾಗಿ ಬಲರಾಮನು ಯಾದವರೊಡನೆ ದ್ವಾರಕೆಗೆ ಹೊರಟನು. ಜನಮೇಜಯರಾಜ, ಮಹಾಬಲಶಾಲಿಯಾದ ಕೃಷ್ಣನು ಮಾತ್ರ ಮೂವತ್ತ ನಾಲ್ಕು ದಿನಗಳವರೆಗೂ ಅರ್ಜುನನೊಡನೆ ರಮಣೀಯವಾದ ಆ ಇಂದ್ರಪ್ರಸ್ಥ ಪುರದಲ್ಲಿಯೇ ಸಂತೋಷದಿಂದ ಇರುತ್ತಿದ್ದನು. ಆತನು ಅಲ್ಲಿ ಆಗಾಗ ಅರ್ಜುನನೊಡನೆ ಬೇಟೆಗೆ ಹೋಗುತ್ತಾ ಹಂದಿ ಮೊದಲಾದ ಕಾಡು ಮೃಗಗಳನ್ನು ಸಂಹರಿಸಿ ಯಮುನಾ ತೀರದಲ್ಲಿ ಸಂಚರಿಸುತ್ತಿದ್ದನು. ಆಮೇಲೆ ಇಂದ್ರಾಣಿಗೆ ಜಯಂತನಂತೆ ಸುಭದ್ರೆಗೆ ಒಂದು ಗಂಡು ಮಗು ಹುಟ್ಟಿತು. ಹುಟ್ಟುವಾಗಲೇ ಆ ಶಿಶುವು ಮಹಾಪುರುಷ ಲಕ್ಷಣಗಳಿಂದ ಒಪ್ಪುತ್ತಿದ್ದಿತು. ದುಂಡಗೆ ನೀಡಿದ ತೋಳುಗಳು, ಅಗಲವಾದ ಎದೆ, ವೃಷಭದಂತೆ ವಿಸ್ತಾರವಾದ ಕಣ್ಣುಗಳು, ಇವುಗಳಿಂದ ರಿಪು ಭಯಂಕರನು, ಶೂರನು, ಪುರುಷ ಶ್ರೇಷ್ಠನೂ ಆದ ಆ ಅರ್ಜುನ ಪುತ್ರನು ಅಭಿ ಎಂದರೆ ಭಯವಿಲ್ಲದವನು, ಮನ್ಯು ಎಂದರೆ ಕೋಪವುಳ್ಳವನು. ಆದುದರಿಂದ ಅವನಿಗೆ ಅಭಿಮನ್ಯು ಎಂದು ಹೆಸರಿಟ್ಟರು. ಯಜ್ಞ ಕಾಲದಲ್ಲಿ ಬನ್ನಿಯ ಮರದ ಕಟ್ಟಿಗೆಯನ್ನು ಕಡೆದಾಗ ಅದರಿಂದ ಅಗ್ನಿಯು ಹುಟ್ಟುವಂತೆ ಅರ್ಜುನನಿಗೆ ಸುಭದ್ರೆಯಲ್ಲಿ ಅತಿರಥನಾದ ಆ ಪುತ್ರನು ಹುಟ್ಟಿದಾಗ ಧರ್ಮರಾಜನು ಬ್ರಾಹ್ಮಣರಿಗೆ ಹತ್ತು ಸಾವಿರ ಗೋವುಗಳನ್ನು ಸುವರ್ಣದ ನಾಣ್ಯಗಳನ್ನು ದಾನ ಮಾಡಿದನು. ಅಭಿಮನ್ಯುವು ಶಿಶುವಾಗಿದ್ದಾಗಲೇ ಕೃಷ್ಣನಿಗೂ ತನ್ನ ತಂದೆಗಳಿಗೂ ಪ್ರಜೆಗಳಿಗೂ ಚಂದ್ರನಂತೆ ಪ್ರಿಯವನ್ನು ಉಂಟು ಮಾಡುತ್ತಿದ್ದನು. ಕೃಷ್ಣನೇ ಆತನಿಗೆ ಜಾತಕರ್ಮ ಮುಂತಾದ ಶುಭ ಕಾರ್ಯಗಳನ್ನೆಲ್ಲ ನಡೆಸಿದನು. ಆ ಬಾಲಕನು ಶುಕ್ಲ ಪಕ್ಷದ ಚಂದ್ರನಂತೆ ದಿನ ದಿನಕ್ಕೆ ಬೆಳೆಯುತ್ತಾ ನಾಲ್ಕು ಪಾದಗಳು ಹತ್ತು ಭಾಗಗಳು ಉಳ್ಳ ದಿವ್ಯ ಮಾನುಷ ಧನುರ್ವೇದಗಳೆಲ್ಲವನ್ನು ತನ್ನ ತಂದೆಯಾದ ಅರ್ಜುನನಿಂದಲೇ ಕಲಿತನು. ಅರ್ಜುನನು ಅಸ್ತ್ರವಿದ್ಯೆಗಳಲ್ಲಿಯೂ ಅಂಗ ಸಾಧನೆಗಳಲ್ಲಿಯೂ ಇನ್ನೂ ಸಕಲ ವಿಧವಾದ ಇತರ ಕೃತ್ಯಗಳಲ್ಲಿಯೂ ಇರುವ ವಿಶೇಷಾಂಶಗಳನ್ನೆಲ್ಲ ಆತನಿಗೆ ಕಲಿಸಿ ಶಾಸ್ತ್ರ ಜ್ಞಾನದಲ್ಲಿಯೂ ಹಸ್ತಲಾಘವದಲ್ಲಿಯೂ ಅಭಿಮನ್ಯುವನ್ನು ತನಗೆ ಸಮಾನನನ್ನಾಗಿ ಮಾಡಿದನು. ಬಿಲ್ಲಾಳುಗಳಲ್ಲಿ ಮೇಲೆನಿಸಿದ ಆ ಅಭಿಮನ್ಯುವಿನ ಸೌಂದರ್ಯವನ್ನು ಕೇಳಬೇಕೇ? ಸುಂದರವಾದ ಮೈಕಟ್ಟು, ಎಲ್ಲ ರಾಜಲಕ್ಷಕ ಲಕ್ಷಣಗಳು, ಎತ್ತಿನ ಹಿರಳಿನಂತೆ ಅಗಲವಾದ ಭುಜಗಳು, ಸರ್ಪದ ಹೆಡೆಯಂತೆ ವಿಶಾಲವಾದ ಹಣೆ, ಸಿಂಹದಂತೆ ಹೆಮ್ಮೆ, ಮದಿಸಿದ ಆನೆಯಂತೆ ನಡೆ, ಮೇಘದುಂದುಬಿನ ಧ್ವನಿ, ಪೂರ್ಣ ಚಂದ್ರನಂತಿರುವ ಮುಖದ ಸೊಗಸು, ಇಂತಹ ಸರ್ವಲಕ್ಷಣಗಳಿಂದ ಕೂಡಿದ ತನ್ನ ಪುತ್ರನನ್ನು ನೋಡಿ ಅರ್ಜುನನು ಅತ್ಯಂತ ಸಂತುಷ್ಟನಾದನು.
ಸೌಂದರ್ಯ, ವೀರ್ಯ, ಶೌರ್ಯಾದಿಗಳಲ್ಲಿ ಕೃಷ್ಣನಿಗೆ ಸಮಾನನಾಗಿದ್ದ ತನ್ನ ಮಗನನ್ನು ನೋಡಿ ಅರ್ಜುನನು ದೇವೇಂದ್ರನು ತನ್ನನ್ನು ಕಂಡರೆ ಹೇಗೂ ಹಾಗೆ ತಾನು ಆತನನ್ನು ತೃಪ್ತಿಯಿಂದ ಕಾಣುತ್ತಿದ್ದನು. ಶುಭ ಲಕ್ಷಣ ಸಂಪನ್ನೆಯಾದ ದ್ರೌಪದಿಯು ಕೂಡ ತನ್ನ ಐವರು ಪತಿಗಳಿಂದಲೂ ಬೇರೆ ಬೇರೆ ಐದು ಮಂದಿ ಪುತ್ರರನ್ನು ಪಡೆದಳು. ಅವರೈವರು ಪರ್ವತಗಳಂತೆ ದುರ್ದರ್ಶರು, ವೀರಾಗ್ರಣಿಗಳು ಆಗಿದ್ದರು. ಅವರಲ್ಲಿ ಯುಧಿಷ್ಠಿರನನ್ನು ಮಗನು ಪ್ರತಿವಿಂಧ್ಯನು, ಭೀಮನ ಮಗನು ಸು ಯುಧಿಷ್ಠಿರನ ಮಗನು ಪ್ರತಿವಿಂಧ್ಯನು, ಭೀಮನ ಮಗನು ಸುತಸೋಮನು, ಅರ್ಜುನನ ಪುತ್ರನು ಶ್ರುತಕರ್ಮನು, ನಕುಲನ ಮಗನು ಶತಾನೀಕನು, ಸಹದೇವನ ಪುತ್ರನು ಶ್ರುತಸೇನನು. ಅದಿತಿಯಲ್ಲಿ ಆದಿತ್ಯರು ಹೇಗೋ ಹಾಗೆ ದ್ರೌಪದಿಯಲ್ಲಿ ಜನಿಸಿದ ಈ ಐವರು ಕುಮಾರರು ಮಹಾರಥರೆನಿಸಿದರು. ಜ್ಯೋತಿಷ ಶಾಸ್ತ್ರ ಜ್ಞಾನದಿಂದ ಯುಧಿಷ್ಠಿರ ಪುತ್ರನು ವಿಂಧ್ಯ ಪರ್ವತಕ್ಕೆ ಸಮನಾಗಿ ಶತ್ರುಗಳ ಬಾಣಹತಿಗಳೆಲ್ಲವನ್ನು ಸಹಿಸಿಕೊಳ್ಳುವನ ಸಹಿಸಿಕೊಳ್ಳುವನಾದುದರಿಂದ ಬ್ರಾಹ್ಮಣರು ಆತನಿಗೆ ಪ್ರತಿವಿಂಧ್ಯನೆಂದು ಹೆಸರಿಟ್ಟರು. ಸಾವಿರ ಸೋಮಯಾಗಗಳನ್ನು ಮಾಡಿದ ಮೇಲೆ ಭೀಮನಿಗೆ ಪುತ್ರನು ಹುಟ್ಟಿದುದರಿಂದ ಆತನಿಗೆ ಸುತಸೋಮನೆಂದು ಹೆಸರಿಟ್ಟರು. ಅರ್ಜುನನು ತನ್ನ ತೀರ್ಥಯಾತ್ರಾ ಕಾಲದಲ್ಲಿ ಅನೇಕ ಸಾಹಸ ಕೃತ್ಯಗಳನ್ನು ನಡೆಸಿ ಹಿಂತಿರುಗಿದ ಮೇಲೆ ಅವನಿಗೆ ಮಗನು ಹುಟ್ಟಿದುದರಿಂದ ಆತನ ಕಾಲ ಆತನ ಮಗನಿಗೆ ಶ್ರುತಕರ್ಮನೆಂಬ ಹೆಸರಾಯಿತು. ನಕುಲನು ತನ್ನ ಯಶಸ್ಸನ್ನು ಪ್ರಕಾಶಪಡಿಸುವ ತನ್ನ ಪುತ್ರನಿಗೆ ಕೌರವ ವಂಶದಲ್ಲಿ ಪ್ರಸಿದ್ಧವಾದ ಶತಾನೀಕನೆಂಬ ರಾಜಋಷಿಯ ಹೆಸರನ್ನೇ ಇಡಿಸಿದನು. ಅಗ್ನಿದೇವಾತ್ಮಕವಾದ ಕೃತ್ತಿಕಾ ನಕ್ಷತ್ರದಲ್ಲಿ ಸಹದೇವನ ಮಗನು ಹುಟ್ಟಿದುದರಿಂದ ಅವನಿಗೆ ಶ್ರುತಸೇನನೆಂದು ಹೆಸರಿಟ್ಟರು. ಕೀರ್ತಿವಂತರು ಪರಸ್ಪರ ಹಿತಾಭಿಲಾಷಿಗಳು ಆದ ಆ ದ್ರೌಪದಿ ಪುತ್ರರೈವರಿಗೂ ವಯಸ್ಸಿನಲ್ಲಿ ಕ್ರಮವಾಗಿ ಒಂದೊಂದು ವರ್ಷ ವ್ಯತ್ಯಾಸವಿದ್ದಿತು. ಧೌಮ್ಯನು ಅವರವರ ವಯಸ್ಸಿಗೆ ತಕ್ಕಂತೆ ಶಾಸ್ತ್ರ ವಿಧಿಗನುಸಾರವಾಗಿ ಜಾತಕರ್ಮ, ಕೌಲ, ಉಪನಯನ ಮುಂತಾದ ಕರ್ಮಗಳೆಲ್ಲವನ್ನು ನೆರವೇರಿಸಿದನು. ಆಮೇಲೆ ಅವರು ವೇದಾಧ್ಯಯನವನ್ನು ಮಾಡಿ ಬ್ರಹ್ಮಚರ್ಯ ವ್ರತವನ್ನು ಸಾಂಗವಾಗಿ ನೆರವೇರಿಸಿ ದಿವ್ಯಾಸ್ತ್ರ ಮಾನವಾಸ್ತ್ರಗಳೆಲ್ಲವನ್ನು ಅರ್ಜುನನಿಂದ ಗ್ರಹಿಸಿದರು. ವಿಶಾಲ ವಕ್ಷಸ್ಥಳವುಳ್ಳವರು, ಮಹಾರಥರು, ದೇವಕುಮಾರರಿಗೆ ಸಮಾನವಾದ ಕಾಂತಿಯುಳ್ಳವರು ಆದ ಪುತ್ರರೊಡಗೂಡಿ ಪಾಂಡವರೆಲ್ಲರೂ ಆನಂದ ಪರವಶರಾಗಿದ್ದರು. ಇದು ಇನ್ನೂರ ನಲವತ್ತೇಳನೆಯ ಅಧ್ಯಾಯವು. ಇಲ್ಲಿಗೆ ಹರಣಾಹರಣ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.